ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಶು. ಇವತ್ತು ತುಂಬ ವಿಶೇಷವಾಗಿ ಈ ವರ್ಷ ಷಷ್ಠಿ ಬಿದ್ದಿದೆ, ಅಂದರೆ ಶನಿವಾರ ಬಿದ್ದಿದೆ. ಇದರಿಂದ ನಿಮ್ಗೆ ಯಾರೆಲ್ಲರಿಗೂ ಗಂಡು ಮಗು ಬೇಕು ಅಂತ ತುಂಬಾ ಕೇಳ್ಕೊತಾ ಇದ್ದೀರಾ, ಯಾರೆಲ್ಲರಿಗೂ ಸಂತಾನ ಫಲ ಬೇಕು ಅಂತ ಕೇಳ್ಕೊತಾ ಇದ್ದೀರಾ, ಈ ಒಂದು ಸಣ್ಣ ಆದ ವ್ರತ ಮಾಡಿ. ಈ ಸಣ್ಣ ವ್ರತ ನಿಮ್ಮ ಜೀವನನ ಎಷ್ಟು ಬದಲಾಯಿಸುತ್ತೆ ಅಂತ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಚೇಂಜಸ್ ಕೊಡುತ್ತೆ ಅಂತ ಅಂದರೆ ಅಷ್ಟು ಫಲ ಕೊಡುತ್ತೆ ಇದೊಂದು ಸಣ್ಣ ವ್ರತ. ಏನು ವ್ರತ ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಮೂರು ವಸ್ತು ಇಷ್ಟ ಆಗುತ್ತೆ. ಆ ಮೂರು ವಸ್ತುನ ನಾವು ದೇವರಿಗೆ ಕೊಟ್ಟರೆ ಖಂಡಿತವಾಗ್ಲೂ ದೇವರು ನಮಗೆ ಏನಿಷ್ಟ ಅದನ್ನು ಖಂಡಿತವಾಗ್ಲೂ ಕರುಣಿಸ್ತಾನೆ. ಆದರೆ ನಾವು ಒಂದು ಸಂಕಲ್ಪ ಮಾಡಿ ಭಕ್ತಿ ಶ್ರದ್ಧೆಯಿಂದ ಕೇಳಬೇಕು. ದೇವ್ರಿಗೆ ಯಾವ ಸೇವೆ ಮಾಡ್ತೀರಾ ಅಂತ ನೀವು ಕೇಳಿಕೊಂಡು ಮಾಡಬೇಕು. ದೇವ್ರು ಕೇಳೋದು ಒಂದೇ, ಭಕ್ತಿ ಕೇಳ್ತಾನೆ. ಹಾಗೆ ಅವನ ಒಂದು ನಾವು ಏನು ಅವನಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದನ್ನು ಮಾತ್ರ ಅವ್ನು ನಮಗೆ ಕೊಡ್ತಾನೆ. ಆದರೆ ದೇವ್ರು ಕೇಳೋದು ನನಗೆ ಭಕ್ತಿ ಕೊಡಪ್ಪ, ನನಗೆ ಆಡಂಬರ ಬೇಡ ಅಂತ ಕೇಳ್ತಾನೆ. ನಮ್ಮಿಂದ ಒಂದು ಶ್ರೇಷ್ಠವಾಗಿ ನಾವು ಕೊಡೋದು ದೇವರಿಗೆ ಭಕ್ತಿ. ಆ ಭಕ್ತಿಯಿಂದ ನೀವೇನಾದರೂ ಈ ಒಂದು ವ್ರತನ ಶನಿವಾರ ಷಷ್ಠಿ ದಿನ ನೀವು ಮಾಡಿದ್ರೆ ನಿಮಗೆ ಗಂಡು ಮಗು ಸಂತಾನ ಖಂಡಿತವಾಗ್ಲೂ ಆಗುತ್ತೆ. ಮೊದಲನೇದಾಗಿ ಸುಬ್ರಹ್ಮಣ್ಯಂಗೆ ಪ್ರಿಯವಾದದ್ದು ಅರಿಶಿನ. ಅರಿಶಿನ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಕೊಟ್ಟು ಬನ್ನಿ. ಅವತ್ತೊಂದು ದಿನ ಬೆಳಗಿನ ಜಾವ ನೀವು 6 ಗಂಟೆಗೆ ಎದ್ದು, ಅಂದರೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಸುಬ್ರಹ್ಮಣ್ಯ ಸ್ವಾಮಿದು ಪೂಜೆ ಮುಗಿಬೇಕು. ಮನೇಲಿ ಪೂಜೆ ಮುಗಿಸಿ ತದನಂತರ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರಿಶಿಣ, ಬಾಳೆಹಣ್ಣು ಮತ್ತು ಗಣಗ್ಲೆ ಹೂವು ಈ ಮೂರು ವಸ್ತುನ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಕೊಟ್ಟು ಬರಬೇಕು. ಅಲ್ಲೇ ನೀವು ಸಂಕಲ್ಪ ಮಾಡಬೇಕು. ಏನಂತ ಸಂಕಲ್ಪ ಮಾಡಬೇಕು? ಸುಬ್ರಹ್ಮಣ್ಯ ಸ್ವಾಮಿಗೆ ಅವ್ರಿಗೆ ಹೆಸರು ಕೊಡೋದ್ರಿಂದ ನಮಗೆ ಗಂಡು ಮಗು ಸಂತಾನ ಕೊಡ್ತಾನಂತೆ. ಆ ಭಕ್ತಿಯಿಂದ ನಾವು ಕೇಳಬೇಕು, ನಾನು ನನ್ನ ಮಗುವಿಗೆ ನಿನ್ನ ಹೆಸರನ್ನ ಕೊಡ್ತೀನಿ, ನನಗೆ ಗಂಡು ಮಗು ಸಂತಾನ ಕರುಣಿಸು ತಂದೆ ಅಂತ ಕೇಳಬೇಕು. ನೀವು ಆ ರೀತಿ ಕೇಳಿ ಈ ಮೂರು ವಸ್ತುನೂ ನೀವು ಕೊಟ್ಟು ಬಂದರೆ, ಸಾಧ್ಯ ಆದರೆ ಹಾಲನ್ನು ಕೂಡ ಕೊಡಿ. ಹಾಲು, ಬಾಳೆಹಣ್ಣು ಮತ್ತು ಗಣಗ್ಲೆ ಹೂವು, ಅರಿಶಿನ ಅಂತೂ ಮಿಸ್ ಮಾಡೋಂಗೆ ಇಲ್ಲ. ಇಷ್ಟನ್ನು ನೀವು ಕೊಟ್ಟು ಬನ್ನಿ, ಸಂಕಲ್ಪ ಮಾಡಿ. ಖಂಡಿತವಾಗ್ಲೂ ಅದು ನೆಕ್ಸ್ಟ್ ತಿಂಗಳೇ ನೀವು ಪ್ರೆಗ್ನೆಂಟಾಗಿ ನಿಮ್ಮ ಹೊಟ್ಟೆಲಿ ಗಂಡು ಮಗು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಿಮಗೆ ಆ ನಂಬಿಕೆ ಇರಬೇಕು. ಆ ಒಂದು ಪ್ರಾರ್ಥನೆಯಲ್ಲಿ ನೀವು ಬೇಡಬೇಕಾಗಿರೋದು ಒಂದೇ, ನನಗೆ ಗಂಡು ಮಗು ಸಂತಾನ ಬೇಕು ಅಷ್ಟೇ ಅಂತಲೇ ನೀವು ಬೇಡಬೇಕು, ಮತ್ತೇನು ಕೇಳೋಂಗಿಲ್ಲ. ಕೆಲವರು ಒಂದು ಹರಕೆ ಮಾಡ್ಕೊಳ್ಳಲ್ಲ, ಸುಮಾರು ಹರಕೆ ಮಾಡ್ಕೊತಾರೆ, ಅಯ್ಯೋ ನನಗೆ ಕೊಡಲೇ ಇಲ್ಲ ಅಂತ ಅನ್ಕೊತಾರೆ. ಅದನ್ನು ಅದೇ ಮಾಡೋದು ತಪ್ಪು. ಮಾಡಬೇಕಾದ್ರೆ ಒಂದು ಹರಕೆ ಮಾಡಿ, ತುಂಬ ಹರಕೆಗಳನ್ನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗಂಡು ಮಗು ಬೇಕಾ ಗಂಡು ಮಗು, ಸಂತಾನ ಬೇಕಾ ಸಂತಾನ, ಬೇರೆದು ಬೇಕಾ ಬೇರೆದು. ಆದರೆ ಇದು ಮೇನು ಕೇಳ್ಕೊಳ್ಳೋದೇ ಸುಬ್ರಹ್ಮಣ್ಯಂಗೆ ನಾವು ಗಂಡು ಸಂತಾನ. ನೀವು ಎಲ್ಲಿಂದ ಎಲ್ಲಿಗೋದ್ರೂ ಕೇಳ್ಕೊಳ್ಳೋದೇ ಗಂಡು ಸಂತಾನ ಕೊಡು ಅಂತಾನೆ. ಅದೆಲ್ಲ ಆದಮೇಲೆ ಖಂಡಿತವಾಗ್ಲೂ ಗಂಡು ಮಗು ಸಂತಾನ ಆಗೇ ಆಗುತ್ತೆ. ಅದಾದಮೇಲೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಂದರೆ ಕುಕ್ಕೆಗೆ ಹೋಗಿ ಬನ್ನಿ. ಮಗು ಹೆಸರಲ್ಲಿ ಏನು ನೀವು ಹೆಸರಿಟ್ಟು ಅರ್ಚನೆ ಮಾಡಬೇಕು ಅಂತ ಅರ್ಚನೆ ಮಾಡಿಸಿ. ಆದರೆ ಒಂದು ನೆನಪಿರಲಿ, ಸುಬ್ರಹ್ಮಣ್ಯ ಅನ್ನೋ ಹೆಸರಿಡಬೇಡಿ, ಅದು ಬಿಟ್ಟು ಬೇರೆ ಹೆಸರುಗಳಿಡಿ. ಷಣ್ಮುಖ ಆಗಿರ್ಬೋದು, ಸ್ಕಂದ ಆಗಿರ್ಬೋದು, ತುಂಬ ಇದೆ ಸುಬ್ರಹ್ಮಣ್ಯಗೆ ರಿಲೇಟೆಡ್ ಆದ ಹೆಸರುಗಳು. ಆ ಹೆಸರುಗಳಿಡಿ, ಸುಬ್ರಹ್ಮಣ್ಯ ಅಂತ ಮಾತ್ರ ಇಡಬೇಡಿ.
ಇದು ಏನಕ್ಕೆ ಅಂದರೆ ನನಗೊಂದು ನಾನು ಒಂದು ಆಗಿರೋ ಅನುಭವ. ನನಗೆ ಗಂಡು ಮಗುಗೆ ನಾನು ಶ್ರೀಹಾನ್ ಸ್ಕಂದ ಅಂತ ಇಟ್ಟಿದ್ದೀನಿ. ಸುಬ್ರಹ್ಮಣ್ಯ ಸ್ವಾಮಿಗೆ ನಾನು ಹೆಸರು ಕೊಟ್ಟಿದ್ದೀನಿ. ನಾ ಕೇಳಿದ್ದನ್ನು ಭಗವಂತ ಕೊಟ್ಟಿದ್ದಾನೆ. ಅದರಿಂದ ನಾನು ಅವ್ನಿಗೆ ಏನು ಕೊಡಬೇಕು ನಾನು ಅದನ್ನು ಕೊಟ್ಟಿದ್ದೀನಿ. ಹಾಗೆ ಅಲ್ಲೇ ಹೋಗಿ ನಾನು ಅವನಿಗೆ ಮುಡಿನೂ ಕೊಟ್ಟು ದೇವ್ರಿಗೆ ಏನು ಕೊಡಬೇಕೋ ಅದನ್ನು ಕೊಟ್ಟು ಕೂಡ ಬಂದಿದ್ದೀವಿ. ನಾವೇನೊಂದು ಹರಕೆ ಮಾಡಿದ್ದೀವಿ ಅದನ್ನು ಕೂಡ ಮಾಡಿದ್ದೀನಿ. ಉದಾಹರಣೆಗೆ ನಾನೇ ಇದ್ದೀನಿ, ನನಗೆ ಫಲ ಕೊಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ಫಲ ಕೊಡಲಿ ಅಂತ ಭಗವಂತನ ಕೇಳ್ಕೊಳ್ತಾ ಈ ಒಂದು ವ್ರತನ ಷಷ್ಠಿ ದಿನ ತಪ್ಪದೇ ಮಾಡಿ, ಖಂಡಿತವಾಗ್ಲೂ ನಿಮಗೆ ಗಂಡು ಮಗು ಸಂತಾನ ಆಗುತ್ತೆ. ಇಷ್ಟೇ ಇದು ನಿಯಮ. ಮತ್ತು ಉಪವಾಸ ಇರಬೇಕು. ನೀವು ಉಪವಾಸನ ಸಂಜೆ ಟೈಮು ರಾತ್ರಿ ಒಂದು 8 ಗಂಟೆ ಒಳಗಡೆ ಉಪವಾಸನ ಮುರಿಬೇಕು. ಯಾವ ರೀತಿ ಅಂತಂದರೆ ಗಂಡ ಹೆಂಡ್ತಿರು ಒಟ್ಟಿಗೆ ಅವತ್ತೊಂದು ದಿನ ಊಟ ಮಾಡಬೇಕು. ನಿಮ್ಮ ಹಸ್ಬೆಂಡಿನ ಉಪವಾಸ ಇರೋ ಅವಶ್ಯಕತೆ ಇಲ್ಲ, ನೀವು ಮಾತ್ರ ಇದ್ದರೆ ಸಾಕು. ಉಪ್ಪಿಟ್ಟು ಅಥವಾ ರಸಾಯನ ಮಾಡಿಕೊಂಡು ಒಪ್ಪತ್ತು ಬಿಡಿ, ಸ್ವಲ್ಪ ಒಪ್ಪತ್ತು ಬಿಡಿ, ಖಂಡಿತವಾಗ್ಲೂ ಗಂಡು ಮಗು ಆಗೇ ಆಗುತ್ತೆ. ಮತ್ತು ಯಾರೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. ಮತ್ತು ನಂದು 1000 ಸಬ್ಸ್ಕ್ರೈಬರ್ ಕೂಡ ರೀಚ್ ಆದರು. ನೀವೆಲ್ಲರೂ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ಮುತ್ತಿದ್ದಂಗೆ ಅಂತ ನಾನು ಹೇಳ್ತೀನಿ. ಕೆಲವ್ರು ಹೇಳ್ತಾರಲ್ಲ, ಫ್ಯಾನ್ಸ್ಗಳು ನನಗೆ ಚಿನ್ನ ಇದ್ದಂತೆ ಅದಿದ್ದಂತೆ ಅಂತ ಹೇಳ್ತಾರಲ್ಲ, ಹಾಗೆ ನೀವೆಲ್ಲ ಸಬ್ಸ್ಕ್ರೈಬರು ನನಗೊಂದು ಮುತ್ತಿದ್ದಂತೆ ಅಂತಲೇ ಹೇಳ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ನನ್ನ ಮುಂದಿನ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಮತ್ತು ನಾನು ಡೈಲಿ ವ್ಲಾಗ್ ಮಾಡ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ. ತುಂಬ ಇನ್ಫಾರ್ಮೇಷನ್ ವೀಡಿಯೋ ಎಷ್ಟು ನನ್ನ ಕೈಲಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ವೀಡಿಯೋಗಳನ್ನ ನಾನು ಶೇರ್ ಮಾಡ್ತೀನಿ. ಎಲ್ಲದಕ್ಕೂ ಸಪೋರ್ಟ್ ಮಾಡಿ. ಹೀಗೆ ನನ್ನ ಜೊತೆ ಯಾವಾಗಲೂ ಇರಿ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you.